Good morning, good morning, good morning from Bagalkote. ಈಗೇನಿಲ್ಲ ನೋಡ್ರಿ, I am completely ready, full ready ಆಗೈತಿ. ಗಾಡಿ ನಂದು ಅಲ್ಲೇ ಐತಿ. I need to go to Bagewadi. ಯಾಕಪ್ಪ ಅಂತಂದ್ರೆ ಕಾರ್ಡ್ ಕೊಡೋಕೆ ಹೋಗ್ಬೇಕು ನಮ್ಮ ಅಣ್ಣ ಅಂದು. ಈಗ ಟೈಮ್ ಎಷ್ಟಾಗೈತಪ್ಪ ಅಂತಂದ್ರೆ I think 9:10 ಆಗೈತಿ. I think 9 ಆಗೈತಿ. ಸೊ ನನ್ನ ಬ್ಯಾಗ್ ಅಲ್ಲೇ ಐತಿ. ಸೊ ಬಡ ಬಡ ಹೆಲ್ಮೆಟ್ ತೊಗೋಬೇಕು. I need to take the helmet. ಇದು ತೊಗೋಬೇಕು, ಯಾಕೆ ಬಂದರೆ ಇದ್ರಾಗ ಚಸ್ಮಾ ಹೋಗುತ್ತೆ ನಂದು. ಓಲ್ಡ್ is gold, ಇದ್ರ ಚಸ್ಮಾ ಹೋಗುತ್ತೆ, ಇದನ್ನು ತೊಗೋಬೇಕು. And let's meet in the Bagewadi fast. Guys, finally Bagewadi reach ಆದೆ. ಗಾಡಿ ಎಲ್ಲಿತ್ತಪ್ಪ ಅಂತಂದ್ರೆ ನನ್ನ ಗಾಡಿ ಗಾಲಿ ಹಚ್ಚಿ ನೋಡ್ರಿ ಗಾಡಿ, it's my ಗಾಡಿ. ಇದು ನೋಡ್ರಿ ಮನಿ. ಎಷ್ಟೊತ್ತಿಗೆ ಬಂದಿನಪ್ಪ ಅಂತಂದ್ರೆ 10:30 ಆಗೈತೆ I think. ಹಾಂ, 10:30ಗೆ ಬಂದೀನಿ. 10:30ಗೆಲ್ಲ, 10:30 ಬಂದು ಸ್ವಲ್ಪ ಚಹಾ ಕುಡಿದೆ. ಚಹಾ ಕುಡಿದು ಎಲ್ಲ ಬ್ಯಾಗ್ ಹಿಂಗೆ ಇಟ್ಟು ನೋಡ್ರಿ. ಇದು ನಮ್ಮ ಅಣ್ಣನ ಡ್ರೆಸ್ಸು. ಈಗ ಇಟ್ಟು ನೋಡ್ರಿ ಗಾಡಿ. So this is my bag. ಚೇತಣ್ಣ, ಬಡ ಬಡ ರೆಡಿ ಆಗ, ಬಡ ಬಡ ರೆಡಿ ಆಗ.
ಅಭಿ. Quick.
Guys, we are ready. ಚಾಲೂ ಐತಿ mic? Has, we are ready with mic. ಅಷ್ಟೇ ಗಾಡಿ ಚಾಯ್ತು ಪಟ್ ಪಟ್. ಚಸ್ಮಾ ತೊಗೊಂಡಿಲ್ಲ.
1.
We are almost ready with this bang bang. ಯಪ್ಪು, ಹ್ಞೂ ಬಾ ಪಟ್ ಪಟ್. ಜಾಕೆಟ ಜಾಕೆಟ
ಯಾವ್ದು? ನಂದವ ಏನಿಲ್ಲ.
ಏನು ನಿಂದು ಏನು ಸ್ಪೀಡ್ ಆಗತ್ತ?
ನಂದವ ಏನು ಬೈಕ್?
ನಂದಾದ್ರೆ ಮತ್ತೆ ವಜ್ಜಾಕತಿ. ಅದನ್ನ ತೊಗೊಳಮ್ಮ, ಜಾಕೆಟ್ ಹಾಕೊಳಮ್ಮ.
ಇರ್ಲ ಬೇ ಹಾಕ, ನಿಂಗೆ ಯೂಸ್ ಇತ್ತಂತ ನಮಗೇನಿಲ್ಲ.
ನೀ ಹೆಂಗ? ನನಗೇನು ಯೂಸ್ ಇಲ್ಲಪ್ಪ.
ನಮಗೂ ಇಲ್ಲ.
ನಡಿ ಅಂದ್ರೆ.
ನಾ ಇದ್ದಿದ್ದೆ ಮತ್ತೊಬ್ಬರಿಗೆ ಹಾಕೊಂಡು ಹೋಗ.
ಚಲೋ
ಓಕೆ.
ಅತ್ತೆ.
ಬಾರೆ. ನಿಂದು ಇಲ್ಲಿ ಹಾಕತ್ ಇದು ಗಾಡಿ ನಿಂದು ಅವನ್ ಇಲ್ಲಿ ಗುಡಿ.
ಗೈಸ್, ಫೈನಲಿ ಈಗ ಹೊಂಟಿವಿ ನೋಡ್ರಿ. ವಿಘ್ನೇಶ್ವರದ ಕಾರ್ಡ್ ಕೊಡಕತ್ತೀವಿ. ಒಂದು ಕಾರ್ಡ್ ಆಗೈತಿ ಈಗ, ಇನ್ನೊಂದು ಕಾರ್ಡ್. ಒಂದು ಕಾರ್ಡ್ ಆಗಲ ಕೊಟ್ಟೇವಲ್ಲ, ಅದ ಕಾರ್ಡ್. ಇದು ನೆಕ್ಸ್ಟ್ ಕಾರ್ಡ್. ಹಕ್ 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 ನೋಡು. ಚದಣ ಸಾವ್ಕಾಸ್ ಹೋದ್ರೆ ಅಜ್ಜಿ ಬ್ಯಾಕತ್ತಾಳ, ತಿರುಗಿ ಅಜ್ಜಿ ಬ್ಯಾಕತ್ತಾಳ, ಗೊತ್ತಾಗ್ತಿಲ್ಲ ನಿನಗೆ. ಚದಣ ಮನಗಂಡ್ ರೆಕಾರ್ಡ್ ಆಗಿರ್ತೈತಿ ಚದಣ. ಅನಾಥ ಕ್ಯಾಮ್ರಾ ಮೈಕ್ ಒಂದೈತಿ, ತಲೆ ಕೆಡ್ಸ್ಕೊಂಡು. ಅವನು ನೋಡಗ, ಅವನು ಹಂಗ ಹೊಂಟಾನಪ್ಪ ಮಾರ. ದೇವಿಯಪ್ಪ, ಒಬ್ರಿಗಿನ ಒಬ್ರು ಕಾಂಪಿಟೇಷನ್ ಮ್ಯಾಗ. ಬೇಳೆ ಬೇಳೆ ಚತಣ. ಇದ್ಯಾವ್ದು ಗುಡಿ? ದೇವ ಕಾಪಾಡಪ್ಪ, ನೀನು ಕೈ ಮುಕ್ಕೊಂಡು ಹೋಗಿನಾಗ. ಇಬ್ರು ಅಣ್ಣ ಅಂತ ಹೊಂಟಾರ ಗಾಡಿ. ಅವನು ನೋಡ ಧೂಳು ಎಬ್ಸ್ಕೊಂಡು ಹೊಂಟಾನ. ಚತಣ ಬೇಳೆ ಬೇಳೆ.
ಯೂಟ್ಯೂಬ್ ಬಡಿತಾರ ಹಾಕಿ.
ಮನೆಯವ್ರು ನೋಡ್ಲಿ ಅಂತ ಹಾಕಕತ್ತೀನಿ. ಯಾಕಂತಂದ್ರೆ ಗೊತ್ತಲ್ಲಿ ಇವ್ರು ಹೆಂಗೆ ಕಾರ್ಡ್ ಕೊಡ್ತಾರ, ಎಷ್ಟು ದೊಡ್ಡ ಕಾರ್ಡ್ ಕೊಡ್ತಾರ ಅಂತ ಗೊತ್ತಾಗಬೇಕಿಲ್ಲ. ಇದು ನೋಡ್ರಿ ಇನ್ನೊಂದು ಮನಿ. ಆ ಕಡೆ ಹೋಗಿದ್ದಿಲ್ಲ, ಅಂಗಡಿಯವ್ರ ಮನಿ ಇದು.
ಅದು ಮಾಡಿಲ್ಲ.
ಅಂಗಡಿದು ಮಾಡಿಲ್ಲಕ್ಕೆ ನೆನಪು ಆಲಿಲ್ಲ, ಮಾತಾಡ್ತಾರ ಅದು. ಇದು ನೋಡ್ರಿ ಮನಿ.
ರಿಟರ್ನ್ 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 ಸಾವಕಾಶ ಹೊಂಟಾರ. ಏ ಹುಡುಗಿ ಆಯ್ತಿದ್ಲು ಚಿತ್ರಣ. ಏನು ಯಾರ್ಯಾರು ಕಣ್ಕಂಡು ಹುಡುಗಿ, ಸಣ್ಣ ಹುಡುಗಿ ಬಂದೈತಿ, ಅದು ಹೋಗಿ ಹೋಗಿ ಆಮೇಲೆ ಸ್ಮೈಲ್ ಕೊಡಕತ್ತಿ ಅಂತೇಳಿ ಚಿತ್ರಣ. ಏನು ಮರೇನಿ?
ಸರ್, ನನಗೆ ಅಂಜಿಕೆ ಸಣ್ಣ ಹುಡುಗಿ.
ಏನು ರಾಗಿ ಆಗಿತ್ತಂತ ಹೇಳಿ.
ಇಲ್ಲ, ಗಾಡಿ ಪಟ್ಕನ ಅಳ್ಳಾಡ್ಬಿಡ್ತಾವ, ಯಾಕಡೆ ಒಳಾಡ್ತಾವ ಗೊತ್ತಾಗಲ್ಲ.
ಕರೆ ಬಚ್ಚ ಚಿತ್ರಣ ನಿಂದು. Guys, we are ready. ಸ್ವಲ್ಪ ಚಸ್ಮಾ ರಿಪೇರಿ ಆಗತೈತಿ, ಇಲ್ಲೇ ಕುಂತೀವಿ. We need to go at any cost. ಯಾಕಪ್ಪ ಅಂದ್ರೆ ಟೈಮ್ ಆಗುತ್ತಾ, ಭಾಳ ಇಲ್ಲ. ಟೈಮ್ ಎಷ್ಟು ಉಳಿದೈತಪ್ಪ ಅಂತಂದ್ರೆ it's guys, ಇಲ್ಲಿ ನೋಡ್ರಿ, ಹವಾ ಚೆಕ್ ಮಾಡ್ಸ್ಕೊಳಕತ್ತಿ. ಸೊ ಯಾವ ಹತ್ತ ಚಲೋ. ಇಲ್ಲಿ ಹೆಲ್ಮೆಟ್ ಚೆಕ್ ಮಾಡಿಸ್ಕೊಂಡು ಏನೂ ಇಲ್ಲ. ಈಗ ಎಲ್ಲಿ ಹೋಗ್ಬೇಕಪ್ಪ ಅಂತಂದ್ರೆ ಟುವರ್ಡ್ಸ್ ಇಂಡಿ. ಇಂಡಿಗೆ ಹೋಗ್ಬೇಕು. ಇಂಡಿ ಒಳಗೆ ಒಂದು ಎರಡು ಮೂರು ಕಾಡ್ ಅದಾವು. It's about 60 kilometer from Ingleshwar. ಇಂಗ್ಲೇಶ್ವರಿಂದ 60 kilometre ಐತಿ. ದೌಡ್ ದೌಡ್ ಹೋಗ್ಬೇಕು ಎನಿ ಕಂಡೀಷನ್. ಯಾಕಪ್ಪ ಅಂತಂದ್ರೆ ಟೂ ಹೆಲ್ಮೆಟ್ಸನ್ನು ವೇರ್ ಮಾಡ್ತೀವಿ. ನನಗಂತೂ ಏನೂ ಕಾಣಲಾಗೈತಿ, ಬಟ್ it's okay. ಹಾಂ, ಈಗ ಕಾಣಕತ್ತ. It's about 60 kilometers, 60 kilometers ಐತಿ. 60 kilometers from Ingleshwar to, ಏ ಹಂದಿ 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 ಹಂದಿ, ಫ್ರಮ್ ಇಂಗ್ಲೇಶ್ವರ ಟು ಎಲ್ಲಿಗಪ್ಪ ಅಂತಂದ್ರೆ ಇಂಡಿ. ಸ್ವಲ್ಪ 5 ಕಿಲೋಮೀಟ್ರ್ ಊರು ಚಲೋ ಇಲ್ಲ. ಹಾಂ, 5 ಕಿಲೋಮೀಟ್ರ್ ಊರು ಚಲೋ ಇಲ್ಲ, ನಡಿತೈತಿ, ಬಟ್ it's okay. ಅಲ್ಲಿಗೆ ಹೋಗಿ ಮೀಟ್ ಆಗೊಂಡು ಬರ್ರಿ. ಗಾಯ್ಸ್, ಇಲ್ಲಿ ನೋಡ್ರಿ, ಹವಾ ಚೆಕ್ ಮಾಡ್ಸ್ಕೊಳಕತ್ತಿ. ಸೊ ಯಾವ ಹತ್ತ ಚಲೋ. ಇಲ್ಲಿ ಹೆಲ್ಮೆಟ್ ಚೆಕ್ ಮಾಡಿಸ್ಕೊಂಡು ಏನೂ ಇಲ್ಲ. ಈಗ ಎಲ್ಲಿ ಹೋಗ್ಬೇಕಪ್ಪ ಅಂತಂದ್ರೆ ಟುವರ್ಡ್ಸ್ ಇಂಡಿ. ಇಂಡಿಗೆ ಹೋಗ್ಬೇಕು. ಇಂಡಿ ಒಳಗೆ ಒಂದು ಎರಡು ಮೂರು ಕಾಡ್ ಅದಾವು. It's about 60 kilometer from Ingleshwar. ಇಂಗ್ಲೇಶ್ವರಿಂದ 60 kilometre ಐತಿ. ದೌಡ್ ದೌಡ್ ಹೋಗ್ಬೇಕು ಎನಿ ಕಂಡೀಷನ್. ಯಾಕಪ್ಪ ಅಂತಂದ್ರೆ ಟೂ ಹೆಲ್ಮೆಟ್ಸನ್ನು ವೇರ್ ಮಾಡ್ತೀವಿ. ನನಗಂತೂ ಏನೂ ಕಾಣಲಾಗೈತಿ, ಬಟ್ it's okay. ಹಾಂ, ಈಗ ಕಾಣಕತ್ತ. It's about 60 kilometers, 60 kilometers ಐತಿ. 60 kilometers from Ingleshwar to, ಏ ಹಂದಿ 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 ಹಂದಿ, ಫ್ರಮ್ ಇಂಗ್ಲೇಶ್ವರ ಟು ಎಲ್ಲಿಗಪ್ಪ ಅಂತಂದ್ರೆ ಇಂಡಿ. ಸ್ವಲ್ಪ 5 ಕಿಲೋಮೀಟ್ರ್ ಊರು ಚಲೋ ಇಲ್ಲ. ಹಾಂ, 5 ಕಿಲೋಮೀಟ್ರ್ ಊರು ಚಲೋ ಇಲ್ಲ, ನಡಿತೈತಿ, ಬಟ್ it's okay. ಅಲ್ಲಿಗೆ ಹೋಗಿ ಮೀಟ್ ಆಗೊಂಡು ಬರ್ರಿ.
ಹೌದಂತಲ ನಿನಗ.
ತನ್ನ ಸ್ಟೇಟಸ್ ತಾನ ಹಾಕ್ವಾಕತ್ತಾನ.
ಮದುವೆ ನಂದು ಐತ್ಲ.
ಮದಿ ನಿಂದಿದ್ದೀರ, ನಿನ್ನ ಸ್ಟೇಟಸ್ ನೀನು ಹಾಕೋಬೇಕನ?
ಅದಕ್ಕೆ ಕೇಳತ್ನ ಹಾಕೊಳ್ಳ.
ಹಾಕು, ಏನಾಗಿಲ್ಲ.
ಮತ್ತೆ ಹೇಳಿದ್ದೆ, ಮತ್ತೆ ಹಂಗೆ ಆಗ್ಬಾರ್ದು.
We are in Indi.
ಒಂದ ಒಂದೇ ಹಾಕೊಂಡ.
ಏನಾಗಿಲ್ಲ. ವೇಟಿಂಗ್ ಅಂತ ಹಾಕ, ವೇಟಿಂಗ್ ಫಾರ್ my wife ಅಂತ ಹಾಕ
ಹೌದು.
ಹಾಕ ಹಾಕ.
Waiting, waiting, waiting.
ಅಷ್ಟಾಗಿ ಕೂಡ ಮುಗಿದು ಹೋತಪ್ಪ. ಈಗ ಇಂಡಿಯಾಗ ಅದೀವಿ ರೀ. ಈ ಒಂದೆರಡು ಕಾರ್ಡ್ ಕೊಟ್ರೆ ಮುಗಿದೋತು, ಇಂಡಿಯಿಂದ ಬಿಡೋದು. ಇಲ್ಲಿ ನೋಡ್ರಿ, ನಟ್ ನಡೋ ರೋಡ್ನ್ಯಾಗ ಕುಂತೇವಿ. ಸಾಕಾಗೈತಿ. JSS ಆಸ್ಪತ್ರೆ ಇಂಗ್ಲೀಷರ್ದೆಲ್ಲ ಒಂದು ಪೀರಿಯಡ್ ಮುಗಿಸ್ಕೊಂಡು ಈಗ ನಟ್ ನಡೋ ದಾರ್ಯಾಗ ಅದೇವಿ. ಇನ್ನೂ 25 ಕಿಲೋಮೀಟರ್ಸ್ ಲೆಫ್ಟ್ ಅದ. ಚಿತ್ರ ಗಾಡಿ ತೋ ತೋ ನಡೀತೈತಿಲ್ಲ, ಸ್ವಲ್ಪ ಸ್ಟ್ಯಾಂಡ್ ಆಗಿ ಇಲ್ಲ. ಇನ್ನೂ ಕರೆಕ್ಟ್ 15 ಕಿಲೋಮೀಟ್ರ್ ಉಳ್ದೈತಿ.
ಎಷ್ಟದ?
15 ಉಳ್ದೈತಿ.
ಆಹಾ.
ನಡೀತೈತಿಲ್ಲ, ಪಿಕಪ್ ಆಗಿಲ್ಲ.
ಪಿಕಪ್ ಪಿಕಪ್ ಏನು, ಪಿಕಪ್ ಏನು ಮನ್ಗಂಡ ಅದ.
ಹ್ಞೂ, ತೊಗೊಂಬಿಡು ಗಾಡಿ. 15 ನಿಮಿಷ, 15 ನಿಮಿಷ ಹೊಕ್ಕಿನಿ.
ಹಾಂ, ಇಲ್ಲ, ಒಂದು 10 ನಿಮಿಷ ಫ್ಲೈಟ್ ನೋಡ, ಅದು ಪಕ್ಕ ಹಿಂಗೆ ಏರ ಹಿಂಗೆ.
ಹೊಡಿ ಹೊಡಿ, ತಗೋ ಹೊಡಿ. ಅವನ ಆಗಳ ಹೋದ್ರಲ್ಲ ನೀನು ಮತ್ತು ಯಾರೋ ವಿನಾಯಕ, ಭಾರಿ ಹೋದ್ರಿ ಬಿಡಪ್ಪ ಗಾಡಿ ಆಗಳೇ ತೊಗೊಂಡು.
ಯೂಟ್ಯೂಬ್ದಾಗ ಹಾಕಿ ಎಲ್ಲ ರುಬ್ಬೇಕು.
ಇಲ್ಲ, ಇದು ನೋಡ್ರಿ ಬಸ್ಸ, ವಿಜಾಪುರಕ್ಕೆ ಹೋಗೋ ಬಸ್ ಅಲ್ಲ, ವಿಜಾಪುರದಿಂದ ಬಂದು ತಾಂಬಾ ಬೆಳ್ಳಿ ಚತಾಣ. ಇನ್ನು ನೋಡ್ರಿ, ಕೇವಲ ಟೈಮ್ ಹಚ್ಚಿರಿ ಬೇಕಂತಂದ್ರೆ ಎಷ್ಟಾಗೈತಿ? 1:12 ಆಗೈತಿ. 6:12ಕ್ಕೆ ಅಲ್ಲೇ ಇರ್ತಾರೆ ನೋಡ್ರಿ ಚತಾಣ. ಮೊಬೈಲ್ ಕೈ ಹಿಡ್ಕೊಂಡು ಹಾಂ ಹೊಡ್ಯಾಕ ಗಾಡಿ ಹೆಂಗೆ ಹೋಗುತ್ತೆ ನೋಡ್ರಿ ಸ್ಪೀಡ್. ಯಾಕಪ್ಪ ಅಂತಂದ್ರೆ it's necessary. ಇಂಗ್ಲೀಷ್ದಾಗ ನೀರು ಬರ್ತಾವ. ಇಂಗ್ಲೀಷ್ದಾಗ ಎಲ್ಲ ಕೊಟ್ಟಿವಿ. ಈಗೇನಿಲ್ಲ, 4 ಇಂಗ್ಲೀಷ್ದಾಗ ಆಗೈತಿ. ಮತ್ತು ಇಂಡಿ ಒಳಗಂತೂ, ಇಂಡಿ ಒಳಗೆ ಒಂದು 4 ಎಲ್ಲ ಆಗ್ಯಾವು. ಈಗ ಉಳ್ದಿದ್ದೇನಪ್ಪ ಅಂದ್ರೆ ವಿಜಯಪುರ ಅಷ್ಟೇ. ವಿಜಾಪುರದಾಗ ಒಂದು ಸ್ವಲ್ಪ ಮುಗಿಸ್ಕೊಂಡ್ಯಪ್ಪ ಅಂತಂದ್ರೆ ವಿಜಾಪುರದ ಚೇತನದ ಕೆಲಸ ಐತಿ. ಏನು ಕೆಲಸಪ್ಪ ಅಂದ್ರೆ ಸ್ವಲ್ಪ ಬಂಗಾರದ ಕೆಲಸ ಐತಿ. ಬಂಗಾರದ ಕೆಲಸ ಮುಗಿಸ್ಕೊಂಡ್ರೆ ಮುಗ್ದ ಹೋಯ್ತು ರೀ ಎಲ್ಲ. ಸೀದಾ ಬಗಡಿಗೆ. ಮುಂಜಾನೆ 10:30 ಬಿಟ್ಟವ್ರು ರಾತ್ರಿ 10:30 ಆಗತ್ತಂತ ಅನ್ಸುತ್ತಾ. ನೋಡೋಣ, ನಮಗೂ ಗೊತ್ತಿಲ್ಲ. ಬಟ್ ಬಿಜಾಪುರದಾಗ ಭೇಟಿ ಬರ್ರಿ.